ನಮಸ್ಕಾರ ಸ್ನೇಹಿತರೆ, ಎಕ್ಸ್ಟ್ರಾ ಏನು ಮಾತಾಡ್ದಂಗೆ ಡೈರೆಕ್ಟು airport ಒಳಗಡೆ ಹೋಗೋಣ ಬನ್ನಿ. ಫಸ್ಟು ಚೆಕ್ ಇನ್ ಆಗಿಬಿಡ್ತೀನಿ. ನೋಡಿ, ಚೆಕ್ ಇನ್ ಆಗೋದು ಕೌಂಟ್ರ್ ಇದು. ಬಾಯ್. ಬರ್ಡೇ ಹತ್ತೋದಕ್ಕೆ ಭಾರಿ ಆ್ಯಟಿಟ್ಯೂಡು. ಪಾಸ್ಪೋರ್ಟು ವೀಸಾ ಕೊಡಬೇಕು ಇಲ್ಲಿ ಚೆಕಿನ್ಗೆ. ಲಗೇಜ್ ಇಲ್ಲಿ ಕೊಡೋದು.
Actually, not take the coconut power bank lighter.
No
Just type.
power bank, inflammable items ಏನಾರು ಇದ್ದದ ಅಂದ್ಲು. ನಾನು ಇಲ್ಲ ಕಣಮ್ಮಿ ಅಂದೆ. ನಿಮಗೆ ಇವಾಗ ನಾನು ಬೋರ್ಡಿಂಗ್ ಪಾಸ್ ತೊಗೊಂಡಾಯ್ತು, ಎಂಟ್ರಿ ಕೊಡ್ತೀನಿ. ಎಂಟ್ರಿ ಆದಮೇಲೆ ಹಾಂ ಹಲೋ, ಇದೇ ಸ್ಟಾರ್ಟಿಂಗ್ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ಪು ಇದು ನನಗೆ. ನಾನು ಮಾತಾಡೋದೇನಾದ್ರು ತಪ್ಪಿದರೆ ತಡ್ಕೊಂಡು ಹೋಗಿ ಅಷ್ಟೇ, ಕ್ಷಮೆ ಇರಲಿ.